Hello My Guna Gaana, ನಾನು ವೀಣಾ ಕಾರಂತ ತೀರ್ಥಹಳ್ಳಿಯಿಂದ. ಎಲ್ಲರೂ ನನ್ನ ಹತ್ರ ಕೇಳೋದು, ನಿಮ್ಮ ರಾಣಿಗುಂಡ ಎಲ್ಲಿ, ಸುಮಾರು ದಿನ ಆಯಿತು ಬರದೆ, ಎತ್ಲಾಗ ಹೋಗಿದ್ದಾರೆ ಅವರಿಬ್ಬರು ಅಂತ. ನನಗೂ ಹೇಳೋಕ್ಕೆ ಟೈಮ್ ಆಗ್ತಿರಲಿಲ್ಲ, ನಾನು ಹೇಳ್ತಿರಲಿಲ್ಲ, ನಾನು ಸುಮ್ಮನಿದ್ದೆ. ಅವ್ರು ಎಲ್ಲಿಗೆ ಹೋದರು ಅಂದರೆ, ಒಂದು ಸರಿ ಟೂರಿಗೆ ಹೋಗೋಣ ಅಂತ ಇಬ್ಬರು ಹೋಗ್ತಾ ಇರ್ತಾರೆ. ಗಂಡ ಹೆಂಡತಿ ಟ್ರೈನಲ್ಲಿ ಕೂತ್ಕೊಂಡು ಹೋಗ್ತಿರ್ತಾರೆ. ಎಲ್ಲ ಕಡೆ ಪ್ರವಾಸ, ಆಲ್ ಇಂಡಿಯಾ ಪ್ರವಾಸ ಹೊರಟಿರ್ತಾರೆ. ಆವಾಗ ಏನಾಗುತ್ತೆ, ಟ್ರೈನಲ್ಲಿ ಗುಂಡ ಕೂತಿರ್ತಾನೆ, ಪಕ್ಕದಲ್ಲಿ ರಾಣಿ ಕೂತಿರ್ತಾಳೆ. ಗುಂಡನಿಗೆ ಸುಮ್ಮನೆ ಬೇಜಾರಾಗತ್ತೆ, ಕೂತು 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 ಯಾರಿಗೆ ಬೇಜಾರಾಗಲ್ಲ, ಏನಾದರೂ ಒಂದು ನೋಡ್ತಿರ್ಬೇಕಲ್ಲ ಅಂತ ಅವ್ನು ಮೊಬೈಲ್ ನೋಡ್ತಿರ್ತಾನೆ. ಅಲ್ಲಿ ಏನು ಮಾಡ್ತಾನೆ, ಮೈ ಗುಣಗಾನ ನೋಡ್ತಾ ಇರ್ತಾನೆ. ಅವನು ಯಾವಾಗಲೂ ನೋಡ್ತಾನೆ, ಮೈ ಗುಣಗಾನ ಚಾನಲ್ ನೋಡ್ತಾನೆ ಇರ್ತಾನೆ ಅವನು, ಏನೇನು ಹಾಕಿದ್ದಾರೆ ಅಂಥೇಳಿ. ಅವತ್ತಿನ ದಿನವೂ ಸಹ ನೋಡ್ತಾ ಕೂತಿರ್ತಾನೆ. ಆ ಕತೆ ಬಂದಿರತ್ತೆ, ಯಾರಿರಬಹುದು ಅಂತ ಕತೆ. ಒಂದನೇ ಭಾಗ ನೋಡ್ತಾನೆ, ಎರಡನೇ ಭಾಗ ನೋಡ್ತಾನೆ. ಅವನಿಗಂತೂ ತುಂಬ ಇಂಟ್ರೆಸ್ಟು, ತುಂಬ ಇಷ್ಟ ಕತೆ ಅಂದರೆ. ಏನು ಹಾಕಿದ್ರು ಮೈ ಗುಣಗಾನದಲ್ಲಿ ತಕ್ಷಣ ನೋಡೋದು ಅವನೇ, ಗುಂಡನ್ನೇ ನೋಡ್ತಿರ್ತಾನೆ. ಹಾಕಿದ ತಕ್ಷಣವೇ ಯಾವ್ದು ಬಂದ್ರುವ. ಅವತ್ತಿನ ದಿನವೇ ಎಂತ ಮಾಡ್ತಾನೆ, ಮೈ ಗುಣಗಾನದಲ್ಲಿ ಕತೆ ಒಂದಾದ ತಕ್ಷಣ ಒಂದು, ಒಂದಾದ ತಕ್ಷಣ ಒಂದು ನೋಡ್ತಾನೇ ಹೋಗ್ತಾ ಇರ್ತಾನೆ. ಯಾರಿರಬಹುದು ಅಂತ ಅವನಿಗೂ, ಅಯ್ಯೋ ದೇವರು ಯಾರಿರಬಹುದು. ಒಂದನೇ ಭಾಗ ನೋಡ್ದ, ಎರಡನೇ ಭಾಗ ನೋಡ್ದ, ಮೂರನೇ ಭಾಗ ನೋಡ್ದ, ಇನ್ನೂ ಆಸಕ್ತಿ ಜಾಸ್ತಿ ಆಯಿತು. ನಾಲ್ಕನೇ ಭಾಗ ನೋಡ್ದ, ನೋಡ್ತಾನೇ ಇದ್ದಾನೆ ಏನು ಹೇಳಿದರು ಅಂತ, ಯಾರಿರಬಹುದು ಅಂತ ಅವನ ತಲೆಲುವ ನೂರಾರು ಯೋಚನೆ. ಈ ಕಡೆ ಈ ಬಗ್ಗೆ ಈ ಕಡೆ ಪ್ರಜ್ಞೆನೇ ಇಲ್ದಿದ್ದ ರೀತಿ ಆ ಕಡೆ ಓದ್ತಾ ಇದ್ದಾನೆ, ಅಷ್ಟು ಆಸಕ್ತಿಯಿಂದ ನೋಡ್ತಾ ಇದ್ದಾನೆ. ಅಷ್ಟೊತ್ತಿಗೂ ಪೊಲೀಸರೆಲ್ಲ ಬಂದರು. ಪೊಲೀಸರೆಲ್ಲ ಬಂದು ಎಲ್ಲ ನೋಡೋ ಅಷ್ಟೊತ್ತಿಗೆ ಗುಂಡಂಗೆ ಕೋಲು ತಗೊಂಡು ಒಂದು ಹೊಡೆದ್ರು. ಗುಂಡ ಅಷ್ಟೊತ್ತಿಗೂ ಮೊಬೈಲ್ ಬಿಟ್ಟು ನೋಡ್ತಾನೆ, ಏನಿರ್ಬೋದು ಅಂತ. ಪಕ್ಕದಲ್ಲಿ ರಾಣಿ ಸತ್ತೋಗಿರ್ತಾಳೆ. ಅಷ್ಟೆಲ್ಲ ಆದರೂ ಸಹಿತ ಅವನಿಗೆ ಈ ಕಡೆ ಪ್ರಜ್ಞೆನೇ ಇಲ್ಲ. ಒಂದೇ ಯಾರಿರಬಹುದು ಯಾರಿರಬಹುದು, ಅವನಿಗೆ ಅದೇ ಒಂದು ಯೋಚನೆ, ಹೌದು ಯಾರಿರ್ಬೋದು ಯಾರಿರಬಹುದು ಹಾಗಾದರೆ ಅಂತ. ಆಮೇಲೆ ನೋಡಿದರು ಪೊಲೀಸರೆಲ್ಲ ನೋಡ್ತಾ ಅವನಿಗೆ ನೋಡಿ ಒಂದು ಸರಿ ಕಕ್ಕ ಬಿಕ್ಕಿ ಆಗ್ಬಿಟ್ಟ, ಅಯ್ಯೋ ದೇವರೇ ಯಾರಿರ್ಬಹುದು, ಕೊಂದಾಕಿದ್ದು ಯಾರಿರ್ಬೋದು ಅಂತ. ಪೊಲೀಸರು ಅವನಿಗೆ ಸರೀ ಲಾಠಿ ಚಾರ್ಜ್ ತಗೊತಾರೆ, ಅವನಿಗೆ ಸರಿ ಹೊಡಿತಾರೆ, ಕೊಂದಿದ್ದು ಯಾರು ಇದನ್ನು, ಇವಳನ್ನು ಕೊಲೆ ಮಾಡಿದ್ದು ಯಾರು ಅಂತ. ನನಗೆ ಗೊತ್ತಿಲ್ಲ ಸ್ವಾಮಿ, ನಾನು ಮೈ ಗುಣಗಾನ ನೋಡ್ತಾ ಇದ್ದೆ, ಆಸಕ್ತಿಯಿಂದ ನೋಡ್ತಾ ಇದ್ದೆ, ಒಂದಾದ ನಂತರ ಒಂದು ಕಥೆಯ ಭಾಗ ನೋಡ್ತಾ ಇದ್ದೆ ನಾನು, ಯಾರಿರಬಹುದು ಅಂತ ನನಗೂ ಗೊತ್ತಿಲ್ಲ, ಹೌದು ಯಾರಿರ್ಬೋದು ಅಂತ ಮತ್ತೆ ಪೊಲೀಸರನ್ನೇ ಕೇಳ್ತಾನೆ.
ಪೊಲೀಸರಿಗೂ ಒಂದು ಸಿಟ್ಟು ಬರುತ್ತೆ, ಸರಿಯಾಗಿ ಹೊಡಿತಾರೆ. ತಗೊಂಡೋಗಿ ಅವನನ್ನು ಅರೆಸ್ಟ್ ಮಾಡ್ತಾರೆ, ಜೈಲೊಳಗೆ ಹಾಕ್ತಾರೆ. ಜೈಲೊಳಗೆ ಹಾಕಿದ ತಕ್ಷಣ ಅಲ್ಲೂ ಹೊಡಿತಾರೆ. ಹೇಳು ಹೇಳು, ಯಾಕೆ ಕೊಂದಿದ್ದು? ಅವನಿಗೆ ಯಾರಿರ್ಬಹುದು ಹಾಗಾದರೆ, ನಾನು ಪಕ್ಕದಲ್ಲಿದ್ದೀನಿ, ಯಾರಿರ್ಬಹುದು ಅಂತ ಅವನಿಗೂ ಅದೇ ಯೋಚನೆ, ಎಲ್ಲ ಯಾರಿರ್ಬೋದು ಅಂತ. ಆಮೇಲೆ ಅಷ್ಟೊತ್ತಿಗೂ ಜೋರು ಪೊಲೀಸರು ಜೋರಾಗಿ ಹೊಡಿತಿರ್ತಾರೆ. ಆಮೇಲೆ ಬಂದ ತಕ್ಷಣ SIದ್ದು ಸರಿ ಹೊಡಿತಿರ್ತಾರೆ. ಅಷ್ಟೊತ್ತಿಗೂ ಅಲ್ಲಿದ್ದರು PA ಬಂದು ಹೇಳ್ತಾನೆ, ಬಾಸ್ ಆ ಥರ ಹೊಡಿಬೇಡಿ, ಎಲ್ಲರೂ ಸತ್ತಿಗಿತ್ತು ಹೋದರೆ ಆಮೇಲೆ ಯಾರಿರ್ಬೋದು ಅಂತ ನಮಗೂ ಗೊತ್ತಾಗಲ್ಲ, ಹೇಳೋರು ಯಾರು, ಅದಕ್ಕೆ ನೋಡೋಣ ಅಂತ ಹೇಳ್ತಾನೆ. ಬಿಡಿ ಅವನನ್ನು ಅಂತ ಹೇಳ್ತಾನೆ. ಆವಾಗ ಅವನಿದ್ದ ಹೇಳ್ತಾನೆ, ಹೌದಲ್ವ. PA ಹೇಳ್ತಾನೆ ಮತ್ತೆ, ಯಾರಿರಬಹುದು ಕತೆ ಎಂಡಾದ ತಕ್ಷಣ ಹೇಗೂ ಗೊತ್ತಾಗತ್ತೆ, ಅವ್ನು ಯಾರಿರಬಹುದು ಅಂತ ನೋಡ್ತಾ ಇದ್ದಾನಲ್ವ, ಹೇಗೋ ತುದಿಗಂತೂ ಇವತ್ತಲ್ಲ ನಾಳೆ ಯಾರಿರ್ಬೋದು ಅಂತ ಕಥೆಯಲ್ಲಿ ಹೇಳೇ ಹೇಳ್ತಾರೆ. ಆವಾಗ ನಮಗೂ ಇದ್ರದ್ದು ಯಾರಿರ್ಬೋದು ಅಂತ ನಮಗೂ ಹೊಳೆಯತ್ತೆ.
ಕತೆ ಮುಗಿಯಂಗಿಲ್ಲ, ಅವ್ನು ಹೊರಗೆ ಬರಂಗಿಲ್ಲ, ಬಿಡಿ ಬಿಡಿ.
ಮುಗಿಯತ್ತೆ.